ಗೈಸ್, ಇವತ್ತೊಂದು ಒಳ್ಳೆ ರೆಸಿಪಿನ ನಮ್ಮ ಯಜಮಾನರು ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಯಾರಾದರೂ ಸಣ್ಣ ಇದ್ದರೆ ಇವ್ರು ಮಾಡಿ ತೋರಿಸೋ ಅಂಥ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನೀವು ಕೂಡ ದಪ್ಪ ಆಗ್ಬೋದು. ಒಂದು ಜಸ್ಟ್ ಒಂದು ಮೂರು ತಿಂಗಳಲ್ಲಿ ಡೈಲಿ ಇದನ್ನು ತಿಂತಾ ಬಂದರೆ ಖಂಡಿತವಾಗ್ಲೂ ದಪ್ಪ ಆಗೇ ಆಗ್ತೀರಾ. ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಎಂಥವ್ರು ಕೂಡ ದಪ್ಪ ಆಗೋ ಚಾನ್ಸಸ್ ಇರುತ್ತೆ ಇದನ್ನು ಬಳಸಿದ್ರೆ. ದಪ್ಪ ಇರೋರು ಆದಷ್ಟು ಇದನ್ನು ತಿನ್ಲಿಕ್ಕೆ ಹೋಗಬೇಡಿ. ಓಕೆ, ಹಾಗಾದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನೇನು ಹಾಕ್ತಾರೆ, ಎಲ್ಲ ಹೆಲ್ದಿ ಫುಡ್ಡೇ ಹಾಕ್ತಾರೆ, ಬಟ್ ಹೆಲ್ದೀಲಿ ನೀವು ದಪ್ಪ ಆದರೂ ತುಂಬಾ ಒಳ್ಳೇದಲ್ವಾ. ಸೊ ಹಾಗಾಗಿ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಯ್, ಹಲೋ, ನಮಸ್ತೆ. ಇವತ್ತು ನಮ್ಮ ಯಜಮಾನರು ನಮಗೆ ಸ್ಪೆಷಲ್ ಆಗಿ ಅವರ ಸೀಕ್ರೆಟ್ ರೆಸಿಪಿನ ರಿವೀಲ್ ಮಾಡ್ತಿದ್ದಾರೆ. ಜಿಮ್ಗೆ ಹೋಗಿ ಬಂದು ತಿನ್ನೋದನ್ನ ಏನು ಹೇಳ್ಕೊಡ್ತಿದ್ದೀರಾ?
ಎಲ್ಲ ಜಿಮ್ಗೆ ಹೋದ್ಮೇಲೆ ಈ ವೇ ಜಿಮ್
ಎಲ್ಲ ಜಿಮ್ಗೆ ಹೋದ್ಮೇಲೆ
ಈ ತರ ಸಾಫ್ಟ್ ಆಗಿದ್ರೆ ನಿನ್ನ ಮೆಂಟ್ಲ್ ಹಾಸ್ಪಿಟಲ್ ಸೇರಿಸ್ಬಿಡ್ತಾರೆ.
ಜಿಮ್ಮಲ್ಲಿ ವರ್ಕೌಟ್ ಆದಮೇಲೆ ಈ ಪ್ರೋಟೀನ್ ತೊಗೊತಾರೆ, ಈ ವೇ ವೇ ಪ್ರೋಟೀನು, ಕ್ರಿಯೇಟಿನು, ಸೊ ಅದಾದಮೇಲೆ ಸೊ ಆ ಥರ ಪೌಡ್ರುಗಳು ತೊಗೋತಾರೆ.
ನೀವು ತಗೊಳಲ್ವಾ?
ಬಟ್ ಆ್ಯಕ್ಚುಲಿ ನಾನು ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊತೀನಿ. ಏನಂದರೆ ನಾನು ಆ ಥರ ಪ್ರೋಟೀನ್ಸ್ಗಳು ಯಾವುದು ತೊಗೊಳೋದಿಲ್ಲ ಔಟ್ಸೈಡು. ಸೊ ಮನೆಯಲ್ಲೇ ಮಾಡಿಕೊಂಡು ಸೊ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ನಾವು ಮಾಡ್ಕೊಂಡು ನಾವು ತಿಂತೀರಿ. ಬಟ್ ಆದರೂ ನೋಡಿ ಸ್ವಲ್ಪ ಏನೋ ಸುಮಾರಾಗಿ ಮೇಂಟೈನ್ ಮಾಡಿದ್ದೀವಿ ಅಷ್ಟೇ. But actually but actually one and half year ಆಗಿತ್ತು ನಾನು ಜಿಮ್ ಹೋಗ್ತಿರ್ಲಿಲ್ಲ.
ಆದರೆ ಇಲ್ಲ ಐತಲ್ಲ.
ಸೊ ಮನೆ ಸ್ವಲ್ಪ ಕೆಲಸ ಇರೋದ್ರಿಂದ ಇವತ್ತು ಟೂ ವೀಕ್ಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬನ್ನಿ ಹೇಗೆ ಮನೆಯಲ್ಲಿ ಪ್ರೋಟೀನ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ.
ಹೌದಾ?
ಹೌದು,
ನೀವೇನು ತಗೊಳಲ್ವಾ ಪ್ರೋಟೀನು?
ನಮ್ಮದು ಅದು ಓನ್ಲಿ ನ್ಯಾಚುರಲ್.
ಹೌದಾ? ಸರಿ, ತೋರಿಸಿ.
ಸೊ ನ್ಯಾಚುರಲ್ ಇರೋದ್ರಿಂದ ಒನ್ ಆ್ಯಂಡ್ ಹಾಫ್ ಇಯರ್ ಆದ್ರೂ ಹಿಂಗೆ ಇದೆ ನೋಡಿ ಬಾಡಿ.
ಓಹೋ ಹೋ, ಭಾರಿ ಕೊಚ್ಕೊಬಿಡಿ. ಈ ನೋಡಿ, ಇದಿಷ್ಟು ಐಟಮ್ ತೊಗೊಂಡ್ಬಂದವ್ರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡೋಣ ಇವಾಗ.
ಮೊದಲನೇದಾಗಿ ಬಾಳೆಹಣ್ಣು ಹಾಕ್ಕೊತಾ ಇದ್ದೀನಿ.
ಯಾವ ಬಾಳೆಹಣ್ಣು ತೊಗೊಂಡಿದ್ದೀರಾ?
ಪಚ್ಚ ಬಾಳೆಹಣ್ಣು ಇದು
ಎಷ್ಟು ತೊಗೊಂಡಿದ್ದೀರಾ?
ನಾಲ್ಕು ತೊಗೊಂಡಿದ್ದೀನಿ.
ಎರಡು ತೊಗೋತಾರೆ ಡೈಲಿ, ಆದರೆ ಇವತ್ತು ನಮಗೂ ಕೊಡೋಕ್ಕೋಸ್ಕರ ನಾಲ್ಕು ತೊಗೊಂಡಿದ್ದಾರೆ. ಇನ್ನು ಈ ಅಳಸ್ಲೆಹಣ್ಣು ಆಪ್ಷನಲ್ ಅವ್ರು ಹಾಕೋತಾರದು.
ಇದು ಆ್ಯಕ್ಚುಲಿ ಆಪ್ಷನಲ್ ಆಗಿ ಯಾರೋ ನಮ್ಮ ಫ್ರೆಂಡ್ ಕೊಟ್ಟಿದ್ರು ಚಂದ್ರಹಾಸ ಅಂತ. ಸೊ ಅದಾಗೆ ಇತ್ತು. ಸೊ ಅದನ್ನ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿ ಹಾಕೊತಾ ಇದ್ದೀನಿ.
ಒಂದು ಐದು ತೊಳೆನ ಕಟ್ ಮಾಡಿ ಇಟ್ಟಿದ್ದೀವಿ. ತುಂಬಾ ಚೆನ್ನಾಗಿದೆ ಈ ಅಳಸ್ಲೆಹಣ್ಣು ಮಾತ್ರ. ಎಲ್ಲಾರು ಸಿಕ್ಕಿದ್ರೆ ಮಿಸ್ ಮಾಡದೆ ತಿನ್ನಿ.
ಸೊ ಅದಾದಮೇಲೆ ಅದಾದಮೇಲೆ ಬಾದಾಮಿ
ಆ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಬಾದಾಮಿ ಮತ್ತು
ಬಾದಾಮಿನ ನೋಡಿ ಸಣ್ಣದಾಗಿ ಈ ಥರ ಹಚ್ಚಿಕೊಂಡಿದ್ದೀರಿ. ಸೊ ಅದಾದಮೇಲೆ ದ್ರಾಕ್ಷಿ, ಸೊ ಅದಾದಮೇಲೆ ಕಾಯಿ ತುರಿ,
ಹ್ಞೂ ಗೈಸ್, ಕಾಯಿ ತುರಿ ಕೂಡ ಈಗ ಡ್ರೈ ಫ್ರೂಟ್ಸ್ ಸಮಾನ. ಸೊ ಎಲ್ಲರೂ ಚೆನ್ನಾಗಿ ಹಸಿದನ್ನ ತಿನ್ನೋದನ್ನ ಕಲೀರಿ. ದಿನಕ್ಕೆ ಒಂದಿಷ್ಟು ಸಣ್ಣ ಪೀಸ್ ಆದರೂ. ಏಲಕ್ಕಿ
ಏಲಕ್ಕಿ ಪೌಡ್ರು.
ಕಲ್ಸಕ್ಕರೆನೇ ಥರ ಸ್ವಲ್ಪ ರಫ್ ಅಂದರೆ ಕ್ರಶ್ ಆಗಿ ಸ್ವಲ್ಪ ಇದನ್ನು ಪುಡಿ ಮಾಡಿ ಇಟ್ಕೊಬೇಕು. ಇದು ಆ್ಯಕ್ಚುಲಿ ವೈಟ್, ಇದು ಇದು ಪ್ಯೂರಿಟಿ ಬರುತ್ತೆ. ಈ ಆರೆಂಜ್ ಕಲರ್ ಬರುತ್ತಲ್ಲ, ಅದು ಫಿಲ್ಟ್ರ್ ಇರುತ್ತೆ. ಸೊ ಇದು ಇದು ಚೆನ್ನಾಗಿರುತ್ತೆ, ಇದು ನ್ಯಾಚುರಲ್ ಆಗಿರುತ್ತೆ.
ಕಲರ್ ಹಾಕಿರ್ತಾರೆ ಅಷ್ಟೇ. ಸೊ ಆದಷ್ಟು ವೈಟ್ ಇರೋದೇ ತಗೊಳ್ಳಿ. ಕುಟ್ಟಿ ಪುಡಿ ಮಾಡಿರೋ ಅಂಥದ್ದು ಅದು ಚೆನ್ನಾಗಿ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ.
ಅದಾದಮೇಲೆ ಇದು ಜಾಂಗಿರಿ. ಜಾಂಗಿರಿ ಅಂದರೆ ಬೆಲ್ಲ, ನ್ಯಾಚುರಲ್ ಇದು. ಇದೇನು ಫಿಲ್ಟ್ರ್ ಇಲ್ಲ. ಕೆಲವೊಂದೆಲ್ಲ ಬೇರೆ ತೊಗೊಂಡ್ರೆ ಸೊ ಫಿಲ್ಟ್ರ್ ಮಾಡಿರ್ತಾರೆ, ಅದ್ರಲ್ಲಿ ಏನು ಇರೋದಿಲ್ಲ, ಕೆಮಿಕಲ್ ಮಿಕ್ಸಿಂಗ್ ಇರುತ್ತೆ. ಇದು ಆ್ಯಕ್ಚುಲಿ ಏನು ಕೆಮಿಕಲ್ ಇಲ್ಲ, ನ್ಯಾಚುರಲ್ ಹೆಂಗೆ ಇದು ಮಾಡಿಕೊಟ್ಟಿರ್ತಾರೆ, ಸೊ ಅದೇ ಥರ ಇದೆ ನೋಡಿ. ನೀವು ಕಲರ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಇರ್ತದೆ ಅಂತ.
ಅದು ಒಂದೆರಡು ಸ್ಪೂನು ನಿಮಗೆ ಸ್ವೀಟಿಗೆ ಅಷ್ಟು ಹಾಕೊಳ್ಳಿ.
ಸೊ ಅದಾದಮೇಲೆ ಹನಿ ಜೇನುತುಪ್ಪ.
ಜೇ ಜೇನುತುಪ್ಪ
ಆ್ಯಕ್ಚುಲಿ ಈಗ ಆಲ್ರೆಡಿ ನಾವು ಜಾಂಗೀರಿ ಆಮೇಲೆ ಕಲ್ಸಕ್ಕರೆ ಆ್ಯಡ್ ಮಾಡಿರೋದ್ರಿಂದ ಅದೇ ಸ್ವಲ್ಪ ಸ್ವೀಟ್ ಇರುತ್ತೆ.
ಕಲಸಿ
ಇದನ್ನು ಲೈಟಾಗಿ ಹಾಕೊಂಡ್ರೆ ಸಾಕು.
ಬಸ್. ಇದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಇದ್ದರೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಅಂದ್ಕೊಂಡಿರಲ್ಲ ಅಷ್ಟು ಚೆನ್ನಾಗಿರುತ್ತಿದು. ಇವಾಗ
ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಚೆಂದಾಗಿ ಅಲ್ಲಾಡಿಸಿ.
ಹ್ಞೂ ಗೈಸ್, ಇರೋ ಡ್ರೈ ಫ್ರೂಟ್ಸು ಎಲ್ಲ ಹಾಕೊಂಡ್ರೆ ಇನ್ನೇನು ಇಲ್ಲಿಂದ ಬರುತ್ತೆ, ಇನ್ನೆಲ್ಲಿಂದ ಬರುತ್ತಲ್ವಾ? ಇವ್ರು ಜಿಮ್ಗೆ ಹೋಗೋದು ಜಿಮ್ಗೆ ಹೋಗೋದು ಸಾಕು, ನಮ್ಗಳ್ಗೆ ಹಿಂಸೆ ಕೊಡೋದು ಸಾಕು.
ನ್ಯಾಚುರಲ್ ಆ್ಯಕ್ಚುಲಿ ಎಲ್ಲ ಪ್ರೋಟೀನು ಅದು ಇದು. ಆ್ಯಕ್ಚುಲಿ ಈ ಜಿಮ್ ಟ್ರೈನರ್ಸ್ಗಳು ಏನು ಮಾಡ್ತಾರೆ, ಪ್ರೋಟೀನ್ಗೆ ಗೈಡ್ ಮಾಡ್ತಾರೆ ತೊಗೊಳ್ಳಿ ಅಂತ. ಏನಂದರೆ ಅವ್ರಿಗೆ ರಿಸಲ್ಟ್ ಕೊಡಬೇಕಲ್ಲ, ಸೊ ಅದರಿಂದ. ಬಟ್ ನಾನು ಇದುವರೆಗೂ ನಾನು ಪ್ರೋಟೀನ್ ಅನ್ನೋದು ಯಾವುದೂ ತೊಗೊಂಡಿಲ್ಲ. ಸೊ ನ್ಯಾಚುರಲಾಗಿ ಮನೆಯಲ್ಲಿ ಏನು ಫುಡ್ ಇರುತ್ತೆ ಸೊ ಅದನ್ನು ತಿಂತೀನಿ, ಹೋಗಿ ವರ್ಕೌಟ್ ಮಾಡ್ತೀನಿ. ಬಜ್ಜಿ ಬೋಂಡನೂ ತಿಂತೀನಿ, ವರ್ಕೌಟ್ ಮಾಡ್ತೀನಿ.
ಡುಮ್ಮ ಜಿಮ್ಮರ್.
ಡಯಟ್ ಮಾಡೋದು ಏನಕ್ಕೆ ಅಂದರೆ ಈ ಕಾಂಪಿಟೇಷನ್ ಅದು ಇದು ಅಂತ ಮಾಡ್ತಾರೆ. ಸೊ ಅದಕ್ಕೆ ಡಯಟ್ ಇರಬೇಕು ಪಕ್ಕ. ಬಟ್ ನಾವೇನು ಬಾಡಿ ಫಿಟ್ಟಾಗಿರಬೇಕು. ಸೊ ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ನನ್ನ ಕೈಲಿ ಏನಾಗುತ್ತೆ ಅದು, ಈಗ ಮನೆಯಲ್ಲಿ ಮಾಡಲ್ಲ ಅಂದ್ಬಿಟ್ಟು ಆಚೆ ಕಡೆ ತಿನ್ನೋಕ್ಕಾಗುತ್ತಾ? ಮನೆಯಲ್ಲಿ ಏನು ಮಾಡ್ತಾರೆ ಅದು ಅದೇ ತಿನ್ನೋದು, ತಿಂದು ವರ್ಕೌಟ್ ಮಾಡೋದು. ಬಟ್
ಹ್ಞೂ
ಮಾಡೋ ವರ್ಕೌಟ್ ಕರೆಕ್ಟಾಗಿ ಮಾಡಿದ್ರೆ ನೀವು ಏನು ತಿಂದು ಮಾಡಿದ್ರು ವರ್ಕೌಟು ಸೊ ವರ್ಕ್ ಆಗುತ್ತೆ.
ಗೈಸ್, ನೀವು ಸಣ್ಣ ಆಗಬೇಕು ಅನ್ನೋರು ಪಚ್ಚ ಬಾಳೆಹಣ್ಣು ಬಳಸ್ಬೇಡಿ, ಏಲಕ್ಕಿ ಬಾಳೆಹಣ್ಣು ಬಳಸಿ. ನೀವು ವರ್ಕೌಟ್ ಮಾಡೋರಾದರೆ ಪಚ್ಚ ಬಾಳೆಹಣ್ಣು ತಿನ್ನಿ ಅಷ್ಟೇ.
ಈ ಥರ ಮಾಡ್ಕೊಂಡು ತಿಂದರೆ ಮೂರು ತಿಂಗಳು ತಿಂದರೆ ಯಾವ ಪ್ರೋಟೀನು ಬೇಡ, ಏನು ಬೇಡ. ನೋಡಿ, ಚೆಂದಾಗಿ ಅಲ್ಲಾಡಿಸಿದ ಮೇಲೆ ಈ ಥರ ಬಂದಿದೆ.
ಹ್ಞೂ
ನೋಡಿ ಯಾವ ಥರ ಸರ್ವ್ ಮಾಡ್ತಾಯಿದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸು
ಗೈಸ್, ಆ ಆರೆಂಜ್ ಕಲರು, ಆ ಬನಾನಾ, ಆ ಬೆಲ್ಲದ ಕಲರ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ ಅಂತ. ನೋಡ್ತಾ ಇದ್ರೆ ತಿನ್ಬೇಕು ತಿನ್ಬೇಕು ಅನಿಸ್ತೈತೆ.
ತಿನ್ನೋಕ್ಕೆ ಅಂತಲೇ ಆಗ್ತಾ ಇರೋದಲ್ವ. ಸೊ ನಾನು ಮಾಡಿಕೊಟ್ಟಿದ್ದೀನಿ, ತಿಂದು ಟೇಸ್ಟ್ ಮಾಡಿ ಹೇಳು
ಓ ಓಹೋ
ಹೆಂಗಿದೆ ಅಂತ. ಕಮ್ಮಿ ತಿನ್ನಿ ಬಾ.
ಓ ಓ ಓ ಓ ಸೂಪರ್.
ಏನು ನೀನು ಒಬ್ಬಳೇ ಹಿಂಗೆ ತಿಂತಾ ಇದೆಯಾ?
ಹೋಗಿದ್ದೀನಿ, ಅಷ್ಟು ಚೆನ್ನಾಗೈತೆ. ಹ್ಞೂ ಆ ಡ್ರೈ ಫ್ರೂಟ್ಸು ಗೈಸ್, ಆ ಬಾದಾಮಿ ಅಂತೂ ಸಖತ್ ಕ್ರಂಚಿಯಾಗಿ ಸಿಗ್ತೈತೆ.
ಬೈಟ್ ಮಾಡ್ತೈತೆ. ಸೊ ಬಾದಾಮಿ
ಅದರಲ್ಲೂ ಕಲ್ಸಕ್ರೆ ಇವರು ಕ್ರಷ್ ಮಾಡಿ ಹಾಕೋರಲ್ಲ, ಹೇಳೋಕೆ ಅಸಾಧ್ಯ, ಅಷ್ಟು ಟೇಸ್ಟ್ ಆಗುತ್ತೆ. ಇದನ್ನು ಎಲ್ಲರೂ ಮಾಡಲೇಬೇಕು. ಇದನ್ನು ನೀವು ನೈವೇದ್ಯಕ್ಕೆ ಕೂಡ ಇಡ್ಬೋದು ದೇವ್ರಿಗೆ ಮಾಡಿ, ಬರೀ ಒಂಥರ ಅಲ್ಲ. ಮಾತೇ ಇಲ್ಲ ನನಗೆ, ತಿನ್ಬೇಕು ತಿನ್ಬೇಕು ಅನ್ಸುತ್ತೆ.
ಸರಿ, ನಾವು ಬರೋದೇ.
ಗೈಸ್, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಈ ರೆಸಿಪಿನ ಟ್ರೈ ಮಾಡಿ ಆದಮೇಲೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸೊ ಈ ವಿಡಿಯೋನ ನಿಮಗೆಲ್ಲ ಇಷ್ಟ ಆಗಿದ್ರೆ ಖಂಡಿತ ನಮ್ಮ ರಂಗವ್ರು ಹೇಳಿದ್ದು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. Thank you for watching. Lots of love. Bye bye.